Hello everyone, welcome back to my cooking vlog. ಈ ಹಿಂದೆ ನಾನು ಮನೆಯಲ್ಲಿ ಅಕ್ಕಿ ಹಿಟ್ಟನ್ನು ಯಾವ ರೀತಿ ತಯಾರು ಮಾಡ್ಕೋತೀನಿ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಗೋಧಿ ಹಿಟ್ಟನ್ನು ಯಾವ ರೀತಿ ತಯಾರು ಮಾಡ್ಕೋತೀನಿ ನಾನು ಮನೆಯಲ್ಲಿ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯ ಇಷ್ಟೆಲ್ಲ ಯಾರಪ್ಪ ಮಾಡ್ತಾರೆ, ಹೊರಗಡೆ ಪ್ಯಾಕೆಟಲ್ಲೇ ತಂದ್ಬಿಡೋಣ ಅನ್ನೋದೇ ಕೆಲವೊಬ್ಬರಿಗೆ ಮನಸ್ಥಿತಿ ಇರುತ್ತೆ. ಆದರೆ ಎಷ್ಟೇ ನಾವು ಹೊರಗಡೆಯಿಂದ ತಂದ್ರೂ ಅದರಲ್ಲಿ ಹಾಕಿರ್ತಾರೆ ಪ್ರಿಸರ್ವೇಟಿವ್ಸ್, ಏನೂ ಆ್ಯಡ್ ಮಾಡಿರಲ್ಲ ಅಂತ. ಬಟ್ ಅದು ತುಂಬ ದಿನಗಳ ಕಾಲ ಏನೂ ಹುಳ ಬರದೆ ಸ್ಟೋರ್ ಮಾಡಲಿಕ್ಕೆ ಸ್ವಲ್ಪನಾದರೂ ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡೇ ಮಾಡಿರ್ತಾರೆ. ಸೊ ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ, ಅಂದರೆ ನಾನು ಸುಮಾರು ಒಂದು ವರ್ಷ ಅಥವಾ ಏಳೆಂಟು ತಿಂಗಳಿಂದ ಈ ರೀತಿ ಮನೆಯಲ್ಲೇ ನಾನು ಗೋಧಿ ಹಿಟ್ಟನ್ನು ತಯಾರು ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಮೂರು ಕೆ ಜಿ ಆಗುವಷ್ಟು ಗೋಧಿನ ತೊಗೊಂಡಿದ್ದೀನಿ. ಸಾಮಾನ್ಯ ದಿನಸಿ ಅಂಗಡಿಗಳಲ್ಲೆಲ್ಲ ಸಿಕ್ಕೇ ಸಿಗುತ್ತೆ ಗೋಧಿ. ಇವಾಗೆಲ್ಲ ಸೊಸೈಟಿಲೂ ಕೊಡ್ತಾರೆ, ಅದನ್ನಾದರೂ ಯೂಸ್ ಮಾಡ್ಬೋದು, ಅಂಗಡಿನಲ್ಲಾದರೂ ತೊಗೋಬೋದು. ನಾನಿಲ್ಲಿ ಅಂಗಡಿ ಗೋಧಿನೇ ತೊಗೊಂಡಿದ್ದೀನಿ. ನೀಟಾಗಿತ್ತು, ಏನು ಧೂಳೇನೂ ಇರಲಿಲ್ಲ. ಸೊ ಹಾಗಾಗಿ ಅದನ್ನೇನು ಜರಡಿಸ್ಕೊಂಡಿಲ್ಲ ನಾನು. ಮೂರು ಕೆ ಜಿ ಗೋಧಿಗೆ ಕಾಲು ಕೆ ಜಿ ಆಗುವಷ್ಟು ಸೋಯಾಬೀನ್ ತೊಗೊಂಡಿದ್ದೀನಿ. ಸೋಯಾಬೀನ್ ಕಾಳು ಅಂತ ಕೇಳಿದ್ರೆ ಕೊಡ್ತಾರೆ ಅಂಗಡಿನಲ್ಲಿ, ಅದನ್ನು ತೊಗೊಂಡಿದ್ದೀನಿ. ಹಾಗೆಯೇ ಇನ್ನೂರು ಗ್ರಾಮ್ ಆಗುವಷ್ಟು ಮೆಂತ್ಯ ಸೇರಿಸ್ತಾ ಇದ್ದೀನಿ. ಕಾಲು ಕೆ ಜಿಗಿಂತ ಸ್ವಲ್ಪ ಕಡಿಮೆನೇ ಇರಬೇಕು ಮೆಂತ್ಯ, ಜಾಸ್ತಿ ಹಾಕಿದ್ರೂ ತಂಪು ಏನಾಗಲ್ಲ, ಚೆನ್ನಾಗಿರುತ್ತೆ. ಸೊ ಇನ್ನೂರು ಗ್ರಾಮ್ ಆಗುವಷ್ಟು ಸಾಕಾಗುತ್ತೆ. ಮೂರು ಗ್ರಾಮ್ ಅಲ್ಲ ಸಾರಿ ಮೂರು ಕೆ ಜಿಗೆ ಇಷ್ಟು ಸಾಕು ನೋಡಿ. ಮೂರು ಕೆ ಜಿ ಗೋಧಿ ನಾನು ಬಿಸಿಲಿನಲ್ಲಿ ಒಣಗಿಸ್ಲಿಕ್ಕೆ ಈ ರೀತಿ ದೊಡ್ಡ ದೊಡ್ಡ ಪ್ಲೇಟ್ಸ್ಗೆ ಹಾಕಿಟ್ಕೊಂಡಿದ್ದೀನಿ. ಗೋಧಿನೆಲ್ಲ ಅಕ್ಕಿ ಥರ ತೊಳೆದು ಒಣಗಾಕೋ ಹಾಗೇನಿಲ್ಲ, ಹಾಗಾಗಿ ಬಿಸಿಲಿಗೆ ಜಸ್ಟ್ ಒಣಗಿಸಿದ್ರೆ ಸಾಕು. ಸೋಯಾ ಕಾಳು ಹಾಗೆಯೇ ಮೆಂತ್ಯ ಕಾಳು ಇವಿಷ್ಟನ್ನು ಇವಾಗ ರೆಡಿ ಮಾಡಿಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ಸ್ವಲ್ಪ ಪ್ರಮಾಣನೇ ಫಸ್ಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಬಂತು ಅಂತ ಅಂದರೆ ಮನೆಯಲ್ಲಿ ಮಾಡಿದ್ದು ಈ ರೀತಿ ಗೋಧಿ ಹಿಟ್ಟಿನ ಚಪಾತಿ ಟೇಸ್ಟ್ ಚೆನ್ನಾಗಿ ಬಂತು ಅಂತ ನಿಮ್ಗೆ ಅನಿಸಿದ್ರೆ ನೆಕ್ಸ್ಟು ದೊಡ್ಡ ಕ್ವಾಂಟಿಟಿನಲ್ಲಿ ಮಾಡ್ಕೊಳ್ಳಿ. ಅಂದರೆ ಒಂದು ಕೆ ಜಿಗೆ ಒಂದು ಐವತ್ತು ಗ್ರಾಮ್ ಆಗುವಷ್ಟು ಸೋಯಾ ಕಾಳು, ಒಂದು ಐವತ್ತು ಗ್ರಾಮ್ ಆಗುವಷ್ಟು ಮೆಂತ್ಯ ಬೀಜನ ಸಹ ಸೇರಿಸಿ ನೀವು ಫಸ್ಟ್ ಟ್ರೈ ಮಾಡಿ. ಚೆನ್ನಾಗಿ ಬಂತು ಅಂದರೆ ನೆಕ್ಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಮೂರು ಕೆ ಜಿ ಗೋಧಿನ ಏನು ತಟ್ಟೆಗೆ ಹಾಕಿಟ್ಕೊಂಡಿದ್ನಲ್ಲ ಅದನ್ನು ಬಿಸಿಲಿಗೆ ಒಣಗ್ಲಿಕ್ಕೆ ಇಡ್ತಾ ಇದ್ದೀನಿ. ಸುಮಾರು ಒಂದು ಮೂರರಿಂದ ನಾಲ್ಕು ದಿನನಾದರೂ ಚೆನ್ನಾಗಿ ಒಣಗಿಸ್ಬೇಕು. ನಾವು ಒಣಗಿಸಿದಷ್ಟು ಮಿಲ್ ಮಾಡಿಸಿದಾಗ ನೈಸಾಗಿ ಬರುತ್ತೆ ಪೌಡರು. ಮೇಲ್ಗಡೆ ಏನು ಧೂಳು ಬೀಳಬಾರ್ದು ಅಂತ ನಾನು ಈ ರೀತಿ ತೆಳುವಾಗಿರೋವಂಥ ಒಂದು ದುಪಟ್ಟದಲ್ಲಿ ಕವರ್ ಮಾಡಿಟ್ಟಿದ್ದೀನಿ. ಬೆಳಗ್ಗೆ ಒಣಗಾಕಿದ್ದು ಸಂಜೆ ಆಗ್ತಿದ್ದ ಹಾಗೆಯೇ ತೆಗೆದು ಒಳಗಡೆ ಇಟ್ಕೊಳ್ಳಿ. ಹಾಗೆಯೇ ಮತ್ತೆ ಬೆಳಗ್ಗೆ ತೆಗೆದು ಬಿಸಿಲಿಗಿಡಿ, ಸಂಜೆ ಒಳಗಡೆ ಇಟ್ಕೊಳ್ಳಿ. ಇದೇ ರೀತಿ three to four days continue ಮಾಡಿ. ಅದು ತುಂಬಾ ಚೆನ್ನಾಗಿ ಗರಿಗರಿಯಾಗಿ ಆಗಿರುತ್ತೆ. ನೀವು ಗೋಧಿನ ಬಾಯಿಗೆ ಹಾಕ್ಕೊಂಡ್ರೆ ಅದು ಒಳಗಡೆ ಮೆತ್ತ ಮೆತ್ತಗಿರಬಾರ್ದು, ಆವಾಗ ನಿಮಗೆ ಗೊತ್ತಾಗುತ್ತೆ ಚೆನ್ನಾಗಿ ಒಣಗಿದೆ ಅಂತ. ಆವಾಗ ನೀವು ಮಿಲ್ ಮಾಡಿಸ್ಬೋದು. ಒಂದು ಟೂ ಡೇಸ್ ನಾನು ಟೆರೆಸಲ್ಲಿ ಒಣಗಾಕಿದ್ದೆ. ಆದರೆ ಆಮೇಲೆ ಸ್ವಲ್ಪ ಮಳೆ ಸೋನೆ ಮಳೆ ಥರ ಸ್ಟಾರ್ಟ್ ಆಯಿತು. ಮನೆ ಒಳಗೆ ಇರ್ತೀನಲ್ವ, ಯಾವಾಗ ಮಳೆ ಬರ್ತಾ ಇರುತ್ತೆ ಹಾಸನಲ್ಲಿ ಹೊರಗಡೆ ಅನ್ನೋದೇ ಗೊತ್ತಾಗಲ್ಲ. ಟೆರೆಸಲ್ಲಿ ಒಂದು ಸಲ ಅಂತೂ ಫುಲ್ಲು ಗೋಧಿ ಎಲ್ಲ ನೆಂದೋಗಿತ್ತು. ಹಾಗಾಗಿ ಟೆರೆಸ್ ಕ ಸವಾಸನೆ ಬೇಡ ಅಂತ ಇಲ್ಲಿ ಸೆಕೆಂಡ್ ಫ್ಲೋರ್ ಪೋರ್ಟಿಕೋದಲ್ಲಿ ಈ ರೀತಿ ಕಾಟನ್ ಬಟ್ಟೆ ಮೇಲೆ ಹರಡಿ ಒಣಗಾಕಿದ್ದೀನಿ ಬಿಸಿಲಿಗೆ. ಮೂರು ಕೆ ಜಿ ಗೋಧಿ ಹಿಟ್ಟು, ಕಾಲು ಕೆ ಜಿ ಆಗೋಷ್ಟು ಸೋಯಾ, ಒಂದು ಇನ್ನೂರು ಗ್ರಾಮ್ ಆಗೋಷ್ಟು ಮೆಂತ್ಯಕಾಳು. ನನಗೆ ಎರಡು ತಿಂಗಳ ತನಕ ಇದರಲ್ಲಿ ಚಪಾತಿ, ನಾನ್ ಆ ರೀತಿ ಎಲ್ಲ ಮಾಡ್ಕೋಬೋದು. ಇಲ್ಲಿ ನೋಡಿ, ಚೆನ್ನಾಗಿ ಒಣಗಿರೋ ಅಂಥದ್ದನ್ನು ನಾನು ಎಲ್ಲವನ್ನು ಮಿಕ್ಸ್ ಮಾಡಿದ್ದೀನಿ, ಗೋಧಿ ಒಟ್ಟಿಗೆ ಸೋಯಾ ಕಾಳು ಹಾಗೆ ಮೆಂತ್ಯ ಕಾಳು ಎಲ್ಲನೂ. ಇವಾಗ ಇದನ್ನು ಫ್ಲೋರ್ ಮಿಲ್ ಇರುತ್ತೆ ನೋಡಿ, ಅಲ್ಲಿಗೆ ಹೋಗಿ ಮಿಲ್ ಮಾಡಿಸ್ಕೊಂಡು ಇಟ್ಕೊಳ್ಳೋದು ಅಷ್ಟೇ. ಆದರೆ ನಾವು ಚಪಾತಿ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ಜರಡಿಸ್ಕೊಂಡು ಹಾಕೋಬೇಕು. ಅಲ್ಲಿ ಮಿಲ್ ಮಾಡಿಸ್ಬೇಕಾದ್ರೆ ನೀವೇನಾದರೂ ಗೋಧಿ ಚೆನ್ನಾಗಿ ಒಣಗಿಲ್ಲ, ಮೆತ್ತ ಮೆತ್ತೆ ಇತ್ತು ಅಂದರೆ ತುಂಬ ನೈಸಾಗಿ ಅದು ಪೌಡರ್ ಆಗಲ್ಲ. ಹಾಗಾಗಿ ಬಿಸಿಲಿಗೆ ಚೆನ್ನಾಗಿ ಒಣಗಿ ಹಾಕಿ ಆಮೇಲೆ ಅದನ್ನು ಮಿಲ್ನಲ್ಲಿ ಪೌಡರ್ ಮಾಡಿಸಿ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಮಿಲ್ನಲ್ಲಿ ಪೌಡರ್ ಮಾಡಿಸಿದ್ದನ್ನು ಹಿಟ್ಟನ್ನು ಉಪಯೋಗಿಸಿ ನಾನಿವತ್ತು ಚಪಾತಿ ತೊ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಯಾವ ರೀತಿ ಚಪಾತಿ ಮಾಡ್ತೀನಿ ಅನ್ನೋದನ್ನು ಸಹ ತೋರಿಸ್ತೀನಿ. ಫುಲ್ ಪದ್ರ ಪದ್ರವಾಗಿ ಸಾಫ್ಟಾಗಿರುತ್ತೆ ನಾನು ಮಾಡುವಂಥ ಚಪಾತಿ. ಮೂರು ಕೆ ಜಿ ಗೋಧಿ ಹಿಟ್ಟು ಮಿಲ್ ಮಾಡಿಸಿದಾಗ ಮೂರು ಕೆ ಜಿನೇ ಬರಲ್ಲ, ನಮಗೆ ಒಂದು ನಾಲ್ಕೂವರೆ ಕೆ ಜಿ ಆಗೋಷ್ಟು ಜಾಸ್ತಿ ಆಗುತ್ತೆ. ಗೋಧಿ ಹಿಟ್ಟನ್ನು ಮೊದಲಿಗೆ ನೋಡಿ ಈ ರೀತಿ ಜರಡಿಸ್ಕೊಂಡು ನಾನು ಇಟ್ಕೊಂಡಿದ್ದೀನಿ. ಫೈನಾಗಿ ಪೌಡರ್ ಆಗಿದೆ, ಒಳ್ಳೆ ನೈಸ್, ಸ್ವಲ್ಪನೂ ಸಹ ತರಿ ತರಿ ಇರಲ್ಲ ಇದು. ಈ ಗೋಧಿ ಹಿಟ್ಟಿಗೆ ರುಚಿಗೆ ಉಪ್ಪು ಹಾಗೆಯೇ ಒಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ತುಪ್ಪ ಬೇಕಿದ್ರೂ ಹಾಕೋಬೋದು, ಚೆನ್ನಾಗಿರುತ್ತೆ, ಚೆನ್ನಾಗಿ ಒಳ್ಳೆ ಟೇಸ್ಟ್ ಬರಲಿ ಅಂತ ಅಷ್ಟೇ. ಡ್ರೈ ಇದನ್ನು ಹಾಗೆ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿ ಕಲಿಸ್ಬೇಕು ಇದನ್ನು. ನಾವು ಹಿಟ್ಟು ಯಾವ ರೀತಿ ಕಲಿಸ್ತೀವಿ ಅದ್ರ ಮೇಲೆ ನಾವು ಚಪಾತಿ ಟೇಸ್ಟು ಅಥವಾ ಟೆಕ್ಸ್ಚರು ಚೆನ್ನಾಗಿ ಬರುತ್ತೆ. ಮೊದಮೊದಲಿಗೆ ಇದೇನಪ್ಪ ಕೈಗೆಲ್ಲ ಇಷ್ಟೊಂದು ಅಂಟ್ತಾ ಇದೆ ಅಂತ ಅನಿಸುತ್ತೆ. ಆದರೆ ಚಪಾತಿ ನಾವು ಚೆನ್ನಾಗಿ ನಾದ್ತೀವಲ್ಲ, ಆಮೇಲಂತೂ ಪೂರ್ತಿಯಾಗಿ ನಾನ್ ಸ್ಟಿಕ್ಕಿ ಡೋ ಥರ ಆಗುತ್ತೆ, ಒಂದು ಸ್ವಲ್ಪನೂ ಕೈಗೆ ಅಂಟೋದಿಲ್ಲ. ಇಷ್ಟು ಕನ್ಸಿಸ್ಟೆನ್ಸಿ ಸಾಕು. ಇನ್ಮೇಲೆ ಹೆಚ್ಚಿಗೆ ನೀರು ಹಾಕ್ಕೊಂಡ್ರೆ ತುಂಬ ತಟ್ ಅಂದರೆ ಒತ್ತಬೇಕಾರೆಲ್ಲ ಮಣೆಗೆ ಅಂಟ್ಕೊಳ್ಳುತ್ತೆ ಚಪಾತಿ. ಇಷ್ಟು ಹದಕ್ಕೆ ನಾವು ನೀರು ಹಾಕ್ಕೊಂಡಿದ್ಮೇಲೆ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಇದನ್ನು ನಾದಬೇಕು. ಅದು ನಾದದಷ್ಟು ಚೆನ್ನಾಗಿ ಅದು ಉಬ್ಕೊಳ್ಳುತ್ತೆ ಚಪಾತಿ. ಫೈನಲ್ ಆಗಿ ಒಣಗಬಾರ್ದು ಅಂತ ಮೇಲ್ಗಡೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ನಾನು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಟ್ವೆಂಟಿ ಮಿನಿಟ್ಸ್ ಇಡ್ತೀನಿ. ಚಪಾತಿ ಹಿಟ್ಟು ನೆನೆಸಿದಷ್ಟು ಚೆನ್ನಾಗಿ ಸಾಫ್ಟಾಗಿ ಉಬ್ಬಿ ಬರುತ್ತೆ ಚಪಾತಿ. ಇದೊಂದು ಟಿಪ್ಸು. ಹೇಗಾದರೂ ಯಾವ ಹಿಟ್ಟನ್ನಾದರೂ ಯೂಸ್ ಮಾಡಿ ನೀವು, ಆದರೆ ನೆನೆಸಿ ಚೆನ್ನಾಗಿ ಚಪಾತಿ ಹಿಟ್ಟನ್ನು. ಒಂದು ಇಪ್ಪತ್ತು ನಿಮಿಷಗಳ ಕಾಲ ನೆನೆಸಿದ್ದೀನಿ ನಾನು. ಇಲ್ಲಿ ನೋಡಿ, ಆವಾಗ ಎಷ್ಟು ಸಾಫ್ಟ್ ಇತ್ತು, ನೆಂದಾದಮೇಲೆ ಇನ್ನೂ ಸಹ ಸಾಫ್ಟಾಗಿರುತ್ತೆ ಇದು.
ಕಲಿಸ್ಬೇಕಾದ್ರೆ ಮೆಂತ್ಯದ ಘಮ ಚೆನ್ನಾಗಿ ಬರ್ತಾಯಿತ್ತು ಚಪಾತಿನಲ್ಲಿ. ನಾನು ಅಂದ್ಕೊಂಡೆ ಎಲ್ಲೋ ಮೆಂತ್ಯ ಜಾಸ್ತಿ ಆಗೋಯ್ತೇನೋ, ಸ್ವಲ್ಪ ಮೆಂತ್ಯ ಸ್ಮೆಲ್ ಬರ್ತಾ ಇದೆಯಲ್ಲ ಅಂತ. ಬಟ್ ಸ್ವಲ್ಪನೂ ಕಹಿ ಇರಲಿಲ್ಲ ಆ್ಯಂಡ್ ಮೆಂತ್ಯ ಹಾಕಿದ್ದೀವಿ ಅಂತ ಗೊತ್ತೇ ಆಗೋದಿಲ್ಲ. ಇದು ಸಿಂಪಲ್ಲಾಗಿ ನಾನು ಹೇಳ್ಕೊಡ್ತಾ ಇರೋವಂಥ ಗೋಧಿ ಹಿಟ್ಟಿಂದು ರೆಸಿಪಿ. ನೀವು ಬೇಕಿದ್ರೆ ಮಲ್ಟಿಗ್ರೇನ್ಸ್ ಬರುತ್ತೆ ನೋಡಿ, ಅದು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಬೇರೆ ಎಕ್ಸ್ಟ್ರಾ ಕಾಳುಗಳೆಲ್ಲ ಅದನ್ನು ಹಾಕಬೇಕಾಗುತ್ತೆ. ನನಗೆ ಅದಕ್ಕಿಂತ ನನಗೆ ನಾರ್ಮಲ್ ಗೋಧಿ ಹಿಟ್ಟೇ ಇಷ್ಟ ಆಗುತ್ತೆ ಮಲ್ಟಿಗ್ರೇನ್ಗಿಂತನೂ. ಹಾಗಾಗಿ ನಾನು ಯಾವಾಗಲೂ ಮನೆಯಲ್ಲಿ ಪ್ಲೇನ್ ಗೋಧಿಗೆ ಬರೀ ಸೋಯಾ ಹಾಗೆ ಮೆಂತ್ಯ ಕಾಳನ್ನೇ ಮಿಕ್ಸ್ ಮಾಡಿ ಮಿಲ್ ಮಾಡಿಸ್ತೀನಿ. ಮೊದಲಿಗೆ ಪೂರಿ ಸೈಜ್ಗೆ ಲಟ್ಟಿಸ್ಕೊಂಡು ಮಧ್ಯದಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡಿ ಟ್ರಯಾಂಗಲ್ ಶೇಪ್ಗೆ ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಈ ಫೋಲ್ಡ್ ಮಾಡಿರೋವಂಥ ಚಪಾತಿ ಇದನ್ನು ಮತ್ತೆ ಒಣ ಗೋಧಿ ಹಿಟ್ಟಿನಲ್ಲಿ ಹೊರಳಿಸ್ಬಿಟ್ಟು ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಅಥವಾ ತುಂಬ ತೆಳು ಬೇಕು ಅಂದ್ರೂ ತುಂಬ ತೆಳುವಾಗೂ ಲಟ್ಟಿಸ್ಕೋಬೋದು. ಹೇಗೆ ಬೇಕೋ ಹಾಗೆ ಶೇಪಿಗೆ ಮಾಡ್ಕೋಬೋದು. ಎಷ್ಟು ನಾವು ಲಟ್ಟಿಸ್ತಾ ಇದ್ರೂ ಮಣೆ ಮೇಲೆ ಅಂಟ್ತಾ ಇಲ್ಲ. ಹಾಗೆಯೇ ಎಷ್ಟು ತೆಳುವಾಗಿ ಬೇಕಾದ್ರೂ ಇದನ್ನು ಲಟ್ಟಿಸ್ಕೋಬೋದು. ಅಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗ್ತಾ ಇದೆ ಚಪಾತಿ. ಸಣ್ಣ ಉಂಡೆ ತೊಗೊಂಡಿದ್ದು ನಾನು ನೋಡಿ ಎಷ್ಟು ಅಗಲ ಚಪಾತಿ ಆಯಿತು. ತೆಳುವಾಗಿ ಒತ್ತಿದ್ದೀನಿ ನಾನು, ತುಂಬಾ ಚೆನ್ನಾಗಿ ಬರುತ್ತೆ ಈ ರೀತಿ ಚಪಾತಿಗಳನ್ನ ಒತ್ತಿದ್ರೆ. ನಮ್ಮನೆಯಲ್ಲಂತೂ ಚಪಾತಿ ಮಾಡಿಬಿಟ್ರೆ ಮಧ್ಯಾಹ್ನ ಮಿಕ್ಕಿದ್ದನ್ನೂ ಸಹ ಮಧ್ಯಾಹ್ನಕ್ಕೂ ತಿಂತಾರೆ, ಸಂಜೆಗೂ ಅದನ್ನೇ ಕ್ರಿಸ್ಪಾಗಿ ಲೋ ಫ್ಲೇಮ್ನಲ್ಲಿ ಮಾಡಿಟ್ಬಿಟ್ಟು ಗರಿ ಗರಿಯಾಗಿ ಮಾಡಿಕೊಟ್ರೆ ಅದನ್ನು ಸಹ ಚೆನ್ನಾಗಿ ತಿಂತಾರೆ. ಆ್ಯಂಡ್ ಚಪಾತಿ ಸ್ಯಾಂಡ್ವಿಚ್ ಈ ಹಿಂದೆನೇ ನಾನು ತೋರಿಸಿದ್ದೀನಿ, ಮನೆಯಲ್ಲಿ ಮಿಕ್ಕಿರೋಂಥ ಚಪಾತಿನಲ್ಲಿ ಯಾವ ರೀತಿ ಸ್ಯಾಂಡ್ವಿಚ್ ಮಾಡ್ಬೋದು ಅಂತ, ಅದನ್ನಾದರೂ ಮಾಡ್ಕೋತಾ ಇರ್ತೀನಿ. ಒಟ್ನಲ್ಲಿ ಚಪಾತಿ ಅಂತೂ ನಮ್ಮ ಮನೇಲಿ ವೇಸ್ಟ್ ಆಗೋದೇ ಇಲ್ಲ. ಆದರೆ ದಿನಾಗಲೂ ಒಬ್ಬೊಬ್ಬರಿಗೆ ರಾತ್ರಿ ಹೊತ್ತು ಚಪಾತಿ ತಿಂದು ರೂಢಿ ಇರುತ್ತೆ, ಆ ರೀತಿ ಎಲ್ಲ ನಾವು ರೂಢಿ ಮಾಡ್ಕೊಂಡಿಲ್ಲ. ವಾರದಲ್ಲಿ ಒಂದು ಸಲ ಮಾತ್ರ ಚಪಾತಿ ಮಾಡ್ತೀವಿ. ಸೊ ಹಾಗಾಗಿ ನನಗೆ ಮೂರು ಕೆ ಜಿ ಆಗೋಷ್ಟು ಹಿಟ್ಟು ಎರಡು ತಿಂಗಳ ತನಕ ಬರುತ್ತೆ. ಚೆನ್ನಾಗಿ ಕಾದಿರೋವಂಥ ಕಬ್ಬಿಣದ ಕಾವಲಿಗೆ ನಾನಿಲ್ಲಿ ಒತ್ಕೊಂಡಿರೋವಂಥ ಚಪಾತಿನ ಹಾಕ್ತಾಯಿದ್ದೀನಿ. ನೋಡಿ ಯಾವ ರೀತಿ ಉಬ್ಬಿ ಬರ್ತಾ ಇದೆ ಅಂತ. ಕೆಲವೊಬ್ಬರು ಹೇಳ್ತಾರೆ ಮೊದಲನೇ ಚಪಾತಿ ಸ್ವಲ್ಪ ಹಾರ್ಡ್ ಆಗಿಬಿಡುತ್ತೆ ಅಂತ. ತವಾ ಕಾದಿಲ್ಲದೆ ನೀವೇನಾದರೂ ಚಪಾತಿನ ಬೇಯಿಸಲಿಕ್ಕೆ ಹಾಕಿದಾಗ ಮೊದಲನೇ ಚಪಾತಿ ಹಾರ್ಡ್ ಆಗುತ್ತೆ. ಸೊ ಹಾಗಾಗಿ ಯಾವಾಗ್ಲೂ ಚೆನ್ನಾಗಿ ತವಾ ಕಾದಿರಬೇಕು, ಹೊಗೆ ಆಡ್ತಾ ಇರಬೇಕು. ಆವಾಗ ಚಪಾತಿ ಹಾಕಿದ್ರೆ ಮೊದಲನೇ ಚಪಾತಿನೂ ಸಹ ಇಷ್ಟೇ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ತುಪ್ಪ ಹಾಕಿದ್ದೀನಿ ಮೇಲೆ, ನೀವು ಬೇಕಿದ್ರೆ ಪ್ಲೇನ್ ಚಪಾತಿನೂ ಸಹ ಹಾಗೆ ಮಾಡ್ಕೋಬೋದು. ಇಲ್ಲಿ ಬೆಳಗ್ಗಿನ ತಿಂಡಿಗೆ ನನ್ನ ಮಗನಿಗೆ ಚಪಾತಿ ಮಾಡಿಕೊಟ್ಟಿದ್ದೆ. ಅವನೊಂದು ಅರ್ಧ ತಿಂದು ಹಾಗೇ ಬಿಟ್ಟು ಹೋಗಿದ್ದಾನೆ. ಚಪಾತಿ ಒಂದೆಲ್ಲ ಪೂರ್ತಿ ತಿನ್ನಲ್ಲ ಅವನು, ಹಾಗಾಗಿ ಅರ್ಧ ಹಾಟ್ ಬಾಕ್ಸಲ್ಲಿ ಹಾಗೇ ಇದೆ. ತುಪ್ಪದ ಬದಲಾಗಿ ಎಣ್ಣೆ, ಬೆಣ್ಣೆ ಏನನ್ನಾದರೂ ಹಾಕೋಬೋದು. One by one one by one chapati ಮಾಡಿದ್ದನ್ನು ಈ ರೀತಿ ಹಾಟ್ ಬಾಕ್ಸಿಗೆ ಹಾಕ್ತಾಯಿದ್ರೆ ಸಾಫ್ಟ್ ಸಾಫ್ಟ್ ಚಪಾತಿ ರೆಡಿ ಆಗ್ತಾ ಇರುತ್ತೆ. ಆ್ಯಂಡ್ ಚಪಾತಿ ಬೇಯಿಸ್ತಾ ಇದ್ರೇ ಎರಡು ಮೂರು ಮನೆಗೆ ಅದ್ರ ಘಮ ಬರ್ತಾ ಇರುತ್ತೆ. ನಿಮ್ಗೆ ಅಬ್ಸರ್ವ್ ಮಾಡಿದ್ದೀರಾ? ಯಾರ ಮನೆಯಲ್ಲೇ ಆಗಿರ್ಬೋದು, ನಮ್ಮ ಮನೆದು ಅಂತ ಹೇಳ್ತಾ ಇಲ್ಲ ನಾನು, ಈವನ್ ಬೇರೆಯವ್ರ ಮನೆ ಚಪಾತಿ ಬೇಯಿಸ್ತಾ ಇದ್ರೂ ನಮ್ಮ ಮನೇಲಿ ಗೊತ್ತಾಗುತ್ತೆ, ಘಮ ಅಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ ಚಪಾತಿದು.
ಇವತ್ತು ಪ್ರದೀಪ್ ಸಹ ಲಂಚ್ ಬಾಕ್ಸ್ ತೊಗೊಂಡೋಗ್ಬಿಡ್ತೀನಿ, ಮಧ್ಯಾಹ್ನ ಬರೋಕ್ಕಾಗಲ್ಲ ನನಗೆ ಅಂತ ಅಂದಿದ್ರು. ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಚಪಾತಿ ಮಾಡಿದ್ದೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿದೆ ಚಪಾತಿ. ಆ್ಯಂಡ್ ಲೇಯರ್ ತೋರಿಸ್ತೀನಿ ಇಲ್ಲಿ ಒಳಗಡೆ ಯಾವ ರೀತಿ ಮೂರು ಮೂರು ಲೇಯರ್ ಬಂದಿದೆ ಅಂತ. ಪ್ರತಿ ಒಂದು ಚಪಾತಿನೂ ಅಷ್ಟೇ ಇಷ್ಟೇ ಸಾಫ್ಟಾಗಿರುತ್ತೆ. ನೀವು ಬೆಳಗ್ಗೆ ಮಾಡಿದ ಚಪಾತಿ ಸಂಜೆ ತಿಂದ್ರೂ ಅಷ್ಟೇ ಇಷ್ಟೇ ಸಾಫ್ಟಾಗಿರುತ್ತೆ. ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿ. ಯಾವುದೇ ಗೋಧಿ ಹಿಟ್ಟನ್ನು ತೊಗೊಂಡ್ರೂ ನಾವು ಲಟ್ಸೋದ್ರ ಮೇಲೆ ನಾವು ಚಪಾತಿ ಲೇಯರ್ಸ್ ಬರ್ಸೋದು ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಹೇಗನ್ನಿಸ್ತು ಗೋಧಿ ಹಿಟ್ಟು? ನಿಮ್ಮ ಗೋಧಿ ಹಿಟ್ಟು ನೀವು ಯಾವ ರೀತಿ ನಿಮ್ಮ ಮನೆಯಲ್ಲಿ ತಯಾರು ಮಾಡ್ತೀರಾ ಅನ್ನೋದನ್ನು ತಿಳಿಸಿ. ಏಕೆಂದರೆ ಒಬ್ಬೊಬ್ಬರು ಮನೇಲಿ ಒಂದೊಂದು ರೀತಿ ಏನೋ ಅಳವಡಿಸ್ಕೊಂಡು ಹೋಗಿರ್ತಾರೆ. ಹಿಂದೆಯಿಂದ ಅದಕ್ಕೆ ಇನ್ನೇನಾದರೂ ಎಕ್ಸ್ಟ್ರಾ ಕಾಳುಗಳನ್ನ ಮಿಕ್ಸ್ ಮಾಡೋದು. ಸೊ ಏನಾದರೂ ಹೊಸ್ತು ಅಂತ ಅನಿಸಿದ್ರೆ ನಾನು ಸಹ ನೆಕ್ಸ್ಟ್ ಟ್ರೈ ಮಾಡ್ಬೋದಲ್ವ, ಹಾಗಾಗಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಚಪಾತಿ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೊ ನೀವು ಸಹ ಟ್ರೈ ಮಾಡಿ. ಯಾಕೆ ಹೊರಗಡೆಯಿಂದ ತಂದು ಪ್ರಿಸರ್ವೇಟಿವ್ಸ್ ಎಲ್ಲ ತಿನ್ನೋದು, ನೀವೇ ಮನೆಯಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ.
ಚಪಾತಿ ಚೆನ್ನಾಗಿದೆಯಾ?
ಚಪಾತಿನ ಗೊಜ್ಜು?
ಚಪಾತಿ.
ಹ್ಞೂ, ಚಪಾತಿ ಎಲ್ಲ ಚೆನ್ನಾಗಿದೆ ಅಂತ ಕೇಳ್ತೀರಾ? ಚಪಾತಿ ಎಲ್ಲ ಚೆನ್ನಾಗಿದೆ ಅಂತ ಕೇಳ್ತೀರಮ್ಮ?
ಮತ್ತಿನ್ನೇನು ಕೇಳಬೇಕು?
ಗೊಜ್ಜು.
ಓಹೋ, ಚಪಾತಿ ನಾನೇ ಮಾಡಿರೋದು ಮನೇಲಿ, ಹಿಟ್ಟು ಬೀಸಿಸಿ. ಚಪಾತಿ ಚೆನ್ನಾಗಿದೆಯಾ ಅಷ್ಟೇ.
ಹ್ಞೂ, ಚೆನ್ನಾಗೈತೆ. ಗೊಜ್ಜು ಚೆನ್ನಾಗೈತೆ.
ಗೊಜ್ಜು ಚೆನ್ನಾಗಿದೆ.